ಚಿತ್ರದುರ್ಗದ ವೀರಮದಕರಿ ನಾಯಕನು ಕನ್ನಡ ನಾಡಿನ ಅಜೇಯ ಶೂರರಲ್ಲಿ ಒಬ್ಬ. ಅವನು ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಜನಿಸಿದನು. ಬಾಲ್ಯದಿಂದಲೇ ಕತ್ತಿ ಹಿಡಿದು ಕುದುರೆಯ ಮೇಲೆ ಚಲಿಸಿ ಯುದ್ಧಕಲೆಗಳಲ್ಲಿ ಪರಿಣತಿ ಹೊಂದಿದನು. ಚಿತ್ರದುರ್ಗ ಕೋಟೆಯ ಆಡಳಿತವನ್ನು ವಹಿಸಿಕೊಂಡಾಗ ಮದಕರಿಯು ಪ್ರಜೆಗಳ ಪ್ರೀತಿಗೆ ಪಾತ್ರನಾದನು. ಅವನು ಧೈರ್ಯ, ನಿಷ್ಠೆ ಮತ್ತು ಸ್ವಾಭಿಮಾನಕ್ಕಾಗಿ ಪ್ರಸಿದ್ಧನಾದ. ಸಾವಿರದ ಏಳುನೂರ ಎಂಬತ್ತರಲ್ಲಿ ಹೈದರಲಿ ಹಾಗೂ ಟಿಪ್ಪು ಸುಲ್ತಾನ್ ಅವರ ಸೇನೆ ಚಿತ್ರದುರ್ಗವನ್ನು ಆಕ್ರಮಿಸಿತು. ಕೋಟೆಯ ಮೇಲೆ ದಾಳಿ ನಡೆದಾಗ ವೀರಮದಕರಿ ನಾಯಕನು ಅಸಂಖ್ಯಾತ ಸೈನಿಕರ ವಿರುದ್ಧ ಧೈರ್ಯದಿಂದ ಹೋರಾಡಿದನು. ಕೋಟೆಯ ಗೋಡೆಗಳ ಮೇಲೆ ನಿಂತು ಬಿಲ್ಲುಬಾಣ, ಗುರಾಣಿ, ಕತ್ತಿಗಳೊಂದಿಗೆ ತನ್ನ ಯೋಧರೊಂದಿಗೆ ಶತ್ರುಗಳನ್ನು ಎದುರಿಸಿದನು. ಮದಕರಿಯು ತನ್ನ ಪ್ರಾಣಕ್ಕಿಂತಲೂ ಸ್ವರಾಜ್ಯವನ್ನು ಮಿಗಿಲಾಗಿ ಪ್ರೀತಿಸಿದನು. ಕೊನೆಯವರೆಗೂ ಶೂರವಾಗಿ ಹೋರಾಡಿ ಶತ್ರುಗಳಿಂದ ಸುತ್ತುವರಿಯಲ್ಪಟ್ಟಾಗಲೂ ಅವನು ಹೆದರಲಿಲ್ಲ. ನಮ್ಮ ನಾಡು, ನಮ್ಮ ಗೌರವಕ್ಕಾಗಿ ಪ್ರಾಣ ತ್ಯಾಗಿಸುವುದು ನಮ್ಮ ಧರ್ಮ ಎಂದು ಘೋಷಿಸಿ ಶತ್ರುಗಳ ಎದುರು ಹೋರಾಡುತ್ತಾ ಬಲಿದಾನವನ್ನಿತ್ತನು.